ಕಲ್ಲು ತೂರಾಟ ನಡೆದ್ರೂ ಪೊಲೀಸರು ಸಂಯಮದಿಂದ ಇದ್ದಾರೆ. ರಾಜಕೀಯ ದುರುದ್ದೇಶದಿಂದ ಕಲ್ಲು ಹೊಡೆದ್ರೆ ಉತ್ತರ ನೀಡ್ತೀವಿ ಅಂತ ತುಮಕೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ರಾಜಕೀಯ ದುರುದ್ದೇಶದಿಂದ ಕಲ್ಲು ತೂರಾಟ ಮಾಡಲಾಗ್ತಾ ಇದೆ. ನಾನು ಹಾಗೂ ಸಿಎಂ ಸಂಯಮದಿಂದ ವರ್ತಿಸೋದಕ್ಕೆ ಸೂಚಿಸಿದ್ದೀವಿ. ರೈತರ ಮೇಲೆ ಬಲಪ್ರಯೋಗ ಮಾಡಬಾರದು ಅಂತ ಸೂಚಿಸಲಾಗಿದೆ. ನಾವು ಲಾಠಿ ಚಾರ್ಜ್ ಮಾಡಿಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ರೈತರು ದಯಮಾಡಿ ಸರ್ಕಾರಕ್ಕೆ ಸಹಕರಿಸಬೇಕು ಅಂತ ಕೇಳ್ತೀನಿ. ನಮ್ಮ ಉದ್ದೇಶ ರೈತರ ಸಮಸ್ಯೆ ಬಗೆಹರಿಸೋದು ಅಂತ ಪರಮೇಶ್ವರ್ ಹೇಳಿದ್ದಾರೆ.
ರೈತರ ಹೋರಾಟ ವಿಕೋಪಕ್ಕೆ ಹೋಗಿದೆ, ಪೊಲೀಸರ ಮೇಲೆ ಕಲ್ಲು ತೂರಿದ್ದಾರೆ, ಪ್ರತಿಯಾಗಿ ಲಾಠಿ ಚಾರ್ಜ್ ಕೂಡ ನಡೆದಿದೆ ಸರ್ ಬೆಳಗಾವಿ.
ನೋಡಿ, ನಾನು ಲಾಠಿ ಚಾರ್ಜು, ನಾನು ಮುಖ್ಯಮಂತ್ರಿಗಳು ನಿನ್ನೆಯಿಂದನೂ ಕೂಡ ನಮ್ಮ ಪೊಲೀಸ್ನವರಿಗೆ ಸಂಯಮದಿಂದ ವರ್ತಿಸಬೇಕು, ರಿಸ್ಟ್ರೈಂಟ್ ಇರಬೇಕು, ರೈತರ ಮೇಲೆ ಯಾವುದೇ ರೀತಿಯಲ್ಲಿ ನೀವು ಬಲಪ್ರಯೋಗ ಮಾಡಬಾರದು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೇವೆ. ಇವತ್ತು ಅವ್ರ ಮೇಲೆ ಕಲ್ತೂರಾಡಿ ತೂರಾಟ ಆಗಿದೆ. ಆದರೂ ಕೂಡ ಅವರು ಪೊಲೀಸ್ನವರು ಬಹಳ ಏಟು ಬಿದ್ದಿದೆ, ಅವರಿಗೆಲ್ಲ ಆಸ್ಪತ್ರೆಗೆ ಸೇರಿಸ್ತಾ ಇದ್ದಾರೆ. ಆದರೂ ಕೂಡ ಯಾರೂ ಲಾಠಿ ಚಾರ್ಜು ಮತ್ತೊಂದು ಮಾಡಿಲ್ಲ ಅಂತ ಈಗ ತಾನೇ ನಾನು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಭೀಮಾಶಂಕರ್ ಅವರಿಗೆ ಮಾತನಾಡಿದೆ. ಏನಪ್ಪ ಲಾಠಿ ಚಾರ್ಜ್ ಮಾಡಿದ್ರು ಅಂತ ಏನೋ ಸುದ್ದಿ ಬರ್ತಿದೆ, ನಿಜವಾ ಅಂತ. ಇಲ್ಲ ಸರ್, ಖಂಡಿತವಾಗಿಲ್ಲ, ನಾವೇ ಏಟು ತಿಂದಿದ್ದೀವಿ, ನಮಗೆ ಏಟು ಏಟುಗಳು ಬಿದ್ದಿದೆ, ಆಸ್ಪತ್ರೆಗೆ ತಗೊಂಡು ಹೋಗ್ತಾ ಇದ್ದೀವಿ, ನಾವು ಲಾಠಿ ಚಾರ್ಜ್ ಮಾಡಿಲ್ಲ ಅಂತ ಹೇಳಿ ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಫರ್ದರ್ ವೆರಿಫಿಕೇಶನ್ ಬೇಕಾದರೆ ನಾನು ಮಾಡ್ಕೊಳ್ತೀನಿ. ಆದರೆ ನಾವು ರೈತರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯಮಾಡಿ ತಾವು ಸಹಕರಿಸಬೇಕು ಸರ್ಕಾರದ ಜೊತೆಯಲ್ಲಿ. ಯಾವುದೇ ರೀತಿಯಲ್ಲಿ ಈ ರೀತಿಯ ಅಹಿತಕರವಾದ ಘಟನೆ ನಡೆಯೋದಕ್ಕೆ ಅವಕಾಶವನ್ನು ಮಾಡಬೇಡಿ ಅಂತೇಳಿ ನಾನು ಗೃಹ ಸಚಿವನಾಗಿ ಅವರಿಗೆ ಮನವಿಯನ್ನು ಮಾಡ್ಕೊಳ್ತೀನಿ.
ಸರ್, ಇನ್ನೂ ಮೀಟಿಂಗ್ ನಡೀತಾ ಇದೆ, ಸಿಎಂ ಇತ್ಯರ್ಥ ಮಾಡಬೇಕು ಅಂತ ಬಯಸಿದ್ದಾರೆ. ಇದರ ನಡುವೆ ಈ ತರ ಹೆದ್ದಾರಿ ತಡೆದು ಮಾಡೋದು ನೋಡಿದ್ರೆ ಇದು ಬರೀ ರೈತರ ಹೋರಾಟ ಆಗಿದೆಯಾ, ಏನಾದ್ರು ಬೇರೆ ಪ್ರೇ ರಾಜಕೀಯ ಪ್ರೇರಿತ ಇದೆಯಾ ಸರ್?
ಅಲ್ಲಲ್ಲ, ಅದಕ್ಕೆ ಈಗ ನಾವು ನೋಡಿ, ನಾವು ರೈತರ ಪರವಾಗಿದ್ದೇವೆ. ರಿಪೀಟೆಡ್ ಆಗಿ ನಿನ್ನೆ ದಿವಸ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವು ರೈತರ ಪರವಾಗಿದ್ದೇವೆ, ರೈತರ ಪರವಾಗಿದ್ದೇವೆ, ರೈತರ ಸಮಸ್ಯೆ ಆಲಿಸ್ತೀವಿ. ನಮ್ಮ ಉದ್ದೇಶ ಆ ಸಮಸ್ಯೆಯನ್ನು ಬಗೆಹರಿಸಬೇಕು. ಇವತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರನ್ನ ಕರೆದಿರೋದು ಯಾಕೆ? ಈ ವಿಷಯವನ್ನ ಚರ್ಚೆ ಮಾಡಿ ಬಗೆಹರಿಸೋದಕ್ಕೋಸ್ಕರ ಕರೆದಿದ್ದಾರೆ. ರೈತ ಮುಖಂಡರನ್ನ ಕರೆದಿರೋದು ಕರೆದಿರೋದು ಯಾಕೆ? ಈ ರಾಜ್ಯದ ಒಬ್ಬ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.